Bigg Boss ಮನೆಗೆ ಬಂದಿರುವಂತ ಅತಿಥಿಗಳು ಯಾವತ್ತೂ ನಾವು ನೋಡಿರದಂತ ಗಿಲ್ಲಿಯನ್ನ ನೋಡುವಂತ ಪರಿಸ್ಥಿತಿಯನ್ನ ತಂದಿಟ್ಬಿಟ್ರು. ಹೌದು, ಗಿಲ್ಲಿ ಎಲ್ಲೋ ಕೆಲವೊಂದ್ ಕಡೆ ಮಾಡಿರುವಂತ ಕಾಮಿಡಿ ಅಷ್ಟು ಸರಿ ಇಲ್ಲದೆ ಇರಬಹುದು, ಆದ್ರೆ ಆ ವ್ಯಕ್ತಿ ಇರೋದೇ ಹಂಗೆ ಎಲ್ಲದಕ್ಕೂ ನಗಿಸೋ ಪ್ರಯತ್ನವನ್ನ ಮಾಡೋಕ್ ಹೋಗ್ತಾರೆ. ಅಲ್ಲಿರೋರಿಗೂ ಕೂಡ ಅದು ಚೆನ್ನಾಗೇ ಗೊತ್ತು. ಅದರಲ್ಲೂ ಆ ಮಂಜು ಮತ್ತೆ ರಜತ್ ಅದ್ ಯಾವುದನ್ನ ತಮಾಷೆ ಅನ್ಕೋತಾರೋ ಯಾವುದನ್ನ ಸೀರಿಯಸ್ ಅಂತ ಅನ್ಕೋತಾರೋ ಗೊತ್ತೇ ಆಗಲ್ಲ. ನಿನ್ನೆ ಎಪಿಸೋಡ್ ಕೊನೆಯಲ್ಲಂತೂ ಗಿಲ್ಲಿಯನ್ನ ಆ ರೀತಿ ನೋಡ್ತಾ ಇದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬಂತು. ಊಟದ ವಿಚಾರದಲ್ಲಿ ಆ ರೀತಿ ಮಾತಾಡೋದು ಎಲ್ಲೋ ಒಂದ್ ಕಡೆ ತಪ್ಪೇ ಆದ್ರೆ ಆ ವ್ಯಕ್ತಿ ಹಾಗೇನೆ ಅಂತ ಗೊತ್ತಿದ್ದು ಕೂಡ ಸುಮ್ನೆ ಸೀನ್ ಕ್ರಿಯೇಟ್ ಮಾಡಿದ್ರು ಅಂತ ಅನ್ನಿಸ್ತು. ನಮ್ಗಷ್ಟೇ ಬೇಜಾರಾಗಿಲ್ಲ, ಗಿಲ್ಲಿಯನ್ನ ಕಂಡ್ರೇನೆ ಉರಿದು ಬೀಳ್ತಾ ಇದ್ದಂತ ಅಶ್ವಿನಿ ಗೌಡ ಅವರು ಕೂಡ ಗಿಲ್ಲಿ ಜೊತೆ ಅತಿಥಿಗಳು ನಡ್ಕೊಂಡಂತ ರೀತಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಎಣ್ಣೆ ಸೀಗೆಕಾಯಿ ಅಂತಿದ್ದಂತ ಗಿಲ್ಲಿ ಅಶ್ವಿನಿ ಗೌಡ ಅವರನ್ನ ಒಂದು ಮಾಡೋಕೆ 5 ಜನ ಬರ್ಬೇಕಾಯ್ತು ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಕಳೆದ 2-3 ದಿನಗಳಿಂದ ಅತಿಥಿಗಳ ಮಧ್ಯೆ ಸಿಲುಕೊಂಡಂತ ಮಾತಾಡೋಕೆ ಆಗದೆ ಸುಮ್ನಿರೋಕ್ಕೂ ಆಗದೆ ಗಿಲ್ಲಿ ನಟ ಒದ್ದಾಡ್ತಾ ಇದ್ರು. ಕೊನೆಗೂ ಬಿಬಿ ಪ್ಯಾಲೇಸ್ ಟಾಸ್ಕ್ಗೆ ಬ್ರೇಕ್ ಬಿದ್ದಿದೆ. ಅತಿಥಿಗಳು ತಮ್ಮಿಂದ ಆದಂತ ಕೆಲ ತಪ್ಪುಗಳ ಬಗ್ಗೆ ಮನವರಿಕೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಗಿಲ್ಲಿ ಕೂಡ ತಮ್ಮಿಂದ ತಪ್ಪಾಗಿದೆ ಅಂತ ಅದಕ್ಕೆ ಕ್ಷಮೆ ಕೂಡ ಕೇಳಿದ್ದಾರೆ. ಆದ್ರೆ ಟಾಸ್ಕ್ ನೆಪದಲ್ಲಿ ಅತಿಥಿಗಳು ಗಿಲ್ಲಿಯನ್ನ ನಡೆಸ್ಕೊಂಡಂತ ರೀತಿ ವೀಕ್ಷಕರಿಗಷ್ಟೇ ಅಲ್ಲ, ಕೆಲ ಸ್ಪರ್ಧಿಗಳಿಗೂ ಕೂಡ ಇಷ್ಟ ಆಗ್ಲಿಲ್ಲ. ಈ ಸಾಲಿನಲ್ಲಿ ಅಶ್ವಿನಿ ಗೌಡ ಅವರು ಟಾಪ್ ಅಲ್ಲಿ ನಿಲ್ತಾರೆ. ಅಂದ್ರೆ ಗಿಲ್ಲಿಯ ನೋವನ್ನ ಅವರು ಕೂಡ ನೋವು ಅಂತ ಫೀಲ್ ಮಾಡಿದ್ದಾರೆ. Bigg Boss Kannada 12 ಕಾರ್ಯಕ್ರಮದಲ್ಲಿ ಅತಿಥಿಗಳ ಗದ್ದಲದಿಂದಾಗಿ ಗಿಲ್ಲಿ ನಟ ಮತ್ತೆ ಅಶ್ವಿನಿ ಗೌಡ ಅನಿರೀಕ್ಷಿತವಾಗಿ ಒಂದಾಗಿದ್ದಾರೆ. ಸದಾ ಕಿತ್ತಾಡ್ತಾ ಇದ್ದಂತ ಇವರಿಬ್ಬರ ನಡುವೆ ಅತಿಥಿಗಳ ವರ್ತನೆ ಹೊಸ ಗೆಳೆತನಕ್ಕೆ ನಾಂದಿ ಹಾಡಿದೆ. ಅತಿಥಿಗಳಿಂದ ಗಿಲ್ಲಿ ಹಾಗೇನೆ ಅಶ್ವಿನಿ ಗೌಡ ಮಧ್ಯೆ ಗೆಳೆತನ ಮೂಡಿತು ಅನ್ನೋದನ್ನ ಸ್ವತಃ ಅಶ್ವಿನಿ ಗೌಡ ಅವರೇ ಹೇಳ್ಕೊಂಡಿದ್ದಾರೆ. ಬಿಬಿ ಪ್ಯಾಲೇಸ್ ಟಾಸ್ಕ್ ಮುಗಿದ ಬಳಿಕ ಮಾಜಿ ಸ್ಪರ್ಧಿಗಳ ಜೊತೆ ಮಾತಾಡುವಾಗ, ಗಿಲ್ಲಿ ನೋಡು, ನನ್ನ ಮತ್ತೆ ನಿನ್ನ ಒಂದ್ ಮಾಡೋಕೆ 5 ಜನ ಬರ್ಬೇಕಾಯ್ತು, ಆದ್ರೂ ನೀವೆಲ್ಲರೂ ಗಿಲ್ಲಿ ನಟನನ್ನ ಬೈತಾ ಇದ್ದಾಗ ತಡ್ಕೊಳ್ಳೋಕೆ ಆಗ್ಲಿಲ್ಲ, ತುಂಬಾ ನೋವಾಯ್ತು ಅಂತ ಗೆಸ್ಟ್ಗಳ ಮುಂದೆ ಅಶ್ವಿನಿ ಗೌಡ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಅತಿಥಿಗಳು ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದಾಗ್ಲೂ ಕೂಡ ನೀನು ಹೋಗ್ಬೇಡ, ನಿನ್ಗೇನಾದ್ರೂ ಮಾತಾಡ್ಬೇಕು ಅಂತ ಅನ್ಸಿದ್ರೆ ನನ್ಗ್ ಹೇಳು, ನಾನ್ ಮಾತಾಡ್ತೀನಿ, ಇವತ್ತಾದ್ರೂ ನನ್ ಮಾತನ್ನ ಕೇಳು ಅಂತ ಗಿಲ್ಲಿಗೆ ಅಶ್ವಿನಿ ಗೌಡ ಅವರು ಬೆಂಬಲವನ್ನ ನೀಡಿ ಗಿಲ್ಲಿಯನ್ನ ಸಮಾಧಾನ ಮಾಡಿದ್ರು. ಈ ಘಟನೆಯಿಂದ ಅಶ್ವಿನಿ ಗೌಡ ಬಗ್ಗೆ ವೀಕ್ಷಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಅಶ್ವಿನಿ ಗೌಡ ಬದಲಾವಣೆಗೆ ಫ್ಯಾನ್ಸ್ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇವರಿಬ್ಬರ ಈ ಗೆಳೆತನ ಹೀಗೆ ಮುಂದುವರಿಲಿ ಅನ್ನೋದು ವೀಕ್ಷಕರ ಆಶಯ ಆಗಿದೆ. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರ ಈ ಒಂದು ಹೊಸ ಗೆಳೆತನ ನಿಮ್ಗೂ ಕೂಡ ಖುಷಿ ತಂದಿದ್ಯಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.